ನಮಸ್ಕಾರ ಬಾಂಧವ ರೈತ ಬಾಂಧವರೇ, ಬಸವರಾಜ್ ಮರಿಯಪ್ಪ ಕಂಕನವಾಡಿ ಮೊದರ್ಕಂಡಿ ಅವರು ಮತ್ತು ಅದು ಮೊಬೈಲ್ ನಂಬರ್ ನಮ್ಮದು double nine double zero double five eight seven nine three, taluka Jamkhandi, ಜಿಲ್ಲಾ ಬಾಗಲಕೋಟೆ. ನಾವು ಹದಿನೈದು ವರ್ಷದಿಂದ ಒಕ್ಕಲ್ತನ ಮಾಡ್ತಿದ್ವು. ಹದಿನೈದು ವರ್ಷದಿಂದ ಒಕ್ಕಲ್ತನ ಮಾಡಂತೆ ಬಾಳೆ ಬೆಳಿತಿದ್ವು, ಗೊಂಜಾಳ ಬೆಳಿತಿದ್ವು, ಅರಿಶಿನ ಬೆಳಿತಿದ್ವು. ಈ ವರ್ಷ ಕಬ್ಬು ಬೆಳತಿದ್ವು. ಕಬ್ಬು ಹಚ್ಚಿದ ಪೆಟ್ಟಿಗೆ ಬಸವೇಶ್ವರ ಅಗ್ರೋ ಆಫೀಸ್ ವಾದಿ ಹುನ್ನೂರ ಹೋದ ಪೆಟ್ಟಿಗೆ ನಮ್ಗೆ ಪವನ್ ಗುರವರ್ನ ಪರಿಚಯ ಮಾಡಿಸಿದ್ರು. ಅವರ ಭೇಟಿಯಾಗಿ ನಾವು ಹೊಲಕ್ಕೆ ಬಂದು ವಿಸಿಟ್ ಕೊಟ್ಟರು. ಎಲ್ಲ ಕಡೆ ತಿರುಗಾಡಿ ನೋಡುವ ಅವಾಗ ಮರಿ ಸಂಖ್ಯೆ ಕಡಿಮೆ ಇತ್ತು. ಅದೆಲ್ಲ ತಿರುಗಾಡಿ ನೋಡಿ ತಿರುಗಾಡಿ ನೋಡಿದ ಪೆಟ್ಟಿಗೆನು ಸಕ್ಸಸ್ಫುಲ್ ಡ್ರೆಚಿಂಗ್ ಮಾಡಂದ್ರು. ಅದನ್ನ ಮಾಡೇನ್ರಿ. ಅದು ನಲ್ವತ್ತು ದಿವಸ ಇಷ್ಟು ಮರಿ ಬಂದೈತಿ, ಚಲೋ ಬಂದೈತಿ. ಸಕ್ಸಸ್ಫುಲ್ ಕಿಟ್ ಯೂಸ್ ಮಾಡಿದ ಪೆಟ್ಟಿಗೆನ ಎಲ್ಲ ಮರಿ ಸಮ ಅದಾವು, ಹಚ್ಚ ಹಸಿರೈತಿ, ಬೆಳಿ ಚಲೋ ಬಂದೈತ್ರಿ, ಎಲ್ಲ ಅನುಕೂಲ ಆಗೈತಿ. ಎಷ್ಟ್ ಚಂದ ಮರಿ ಬಂದಾವು, ಎಷ್ಟ್ ಚಂದ ಕಸರೈತಿ ನೋಡ್ಬೋದು ನೀವು ಎಲ್ಲ ಬಂದ. ನಾ ಸಕ್ಸಸ್ಫುಲ್ ಬಿಟ್ ಪೆಟ್ಟಿಗೆ ನಾ ಸಕ್ಸಸ್ ಆಗೇನಿ. ಆತಿಂದ ಫೋನ್ ಇಲ್ಲಿ ಆದಬೋದು ರೈತರು ಎಲ್ಲಾರು ಬಂದು ನಮ್ಗೆ ಭೇಟಿ ಆಗತ್ತಾರು. ಭೇಟಿ ಹಾಕ್ಬಿಡಿ ಫೋನ್ ಅವ್ರ ನಂಬರ್ ಕೊಟ್ಟೇನಿ, ಅವ್ರಿಗೆ ಭೇಟಿ ಹಾಕಂದಾರು, ಅವರು ಸಕ್ಸಸ್ಫುಲ್ ಆಗಲಿ. ಸಕ್ಸಸ್ಫುಲ್ ಕೆಟ್ಟ ಕೆಟ್ಟ ಪೆಟ್ಟಿಗೆನ ರೈತರು ಬಂದು ಕೇಳಿದ ಪೆಟ್ಟಿಗೆ ಏಳೆಂಟು ಮಂದಿ ಬಂದು ಹೊಲ ನೋಡಿ ಎಲ್ಲ ನೋಡಿ ಅವ್ರಿಗೆ ಅನುಕೂಲ ಆಗೈತೆ ಅನ್ನಂತೆ ಭೇಟಿಗಾರ ಅವ್ರ ಹೊಲ ನೋಡ್ಯಾರು. ಅವ್ರು ನೋಡಿ ಫೋನ್ ನಂಬರ್ ಕೊಟ್ಟನಿ ನಂಬರ, ಅವ್ರು ಅವ್ರಿಗೆ ಭೇಟಿ ಕೊಟ್ಟಾರು. ನಾ ಸಕ್ಸಸ್ ಕೆಟ್ಟ ಬಿಟ್ಟು ಸಕ್ಸಸ್ ಆಗೇನಿ, ನೀವು ಸಕ್ಸಸ್ ಕೆಟ್ಟ ಬಿಟ್ಟು ನೀವು ಸಕ್ಸಸ್ ಆಗಿ. ಧನ್ಯವಾದ.
ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ರೋಹಿಣಿ ಸಂಸ್ಥೆಯ ಕ್ಷೇತ್ರ ಸಿಬ್ಬಂದಿಗಳನ್ನು ಕೂಡಲೇ ಸಂಪರ್ಕಿಸಿ.